Hi friends, welcome back to my channel. Bigg Boss Kannada season 12ರ 42ನೇ ದಿನದ ಅಪ್ಡೇಟ್ಸನ್ನು ನಾನು ನಿಮಗೆ ಕೊಡ್ತೀನಿ. ಪ್ರಾರಂಭದಲ್ಲಿ ಮನೆ ಮಂದಿಯೆಲ್ಲ ಚಂದ್ರಪ್ರಭಾ ಅವರು ಮಾತಾಡದೆ ಬೇಜಾರು ಮಾಡಿಕೊಂಡು ಮನೆಯಿಂದ ಹೊರ ಹೋಗಿದ್ರ ಬಗ್ಗೆ ಎಲ್ಲರೂ ಮಾತಾಡ್ಕೊಳ್ತಾ ಇರ್ತಾರೆ. ಅವ್ರಿಗೇನಾಯಿತು, ಯಾಕೆ ಅಷ್ಟೊಂದು ಬೇಜಾರಾಗಿದ್ರು ಅಂತ ಹೇಳಿ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಈ ಕಡೆ ಸುದಿ ಅವರು ತಮ್ಮ ಪವರ್ನ ಸುಮ್ಮನೆ ವೇಸ್ಟ್ ಮಾಡ್ಕೊಂಡ್ರಲ್ಲ ಅಂತ ಹೇಳಿ ರಕ್ಷಿತಾ, ಕಾವ್ಯ ಹಾಗೂ ಗಿಲ್ಲಿ ಸುದಿ ಅವ್ರಿಗೆ ಕೇಳ್ತಿರುವಾಗ, ಏನು ಮಾಡೋದು, ಎಲ್ಲರೂ ನನಗೆ ಕಳಪೆ ಅಂತ ಕೊಟ್ಟಿದ್ರಿ, ಯಾಮಾರಿದ್ರೆ ನಾನೇ ಮನೆಯಿಂದ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ನನಗೆ ಡೌಟ್ ಬಂದು ಆ ಪವರ್ನ ಯೂಸ್ ಮಾಡ್ಕೋಬೇಕಾಯ್ತು ಅಂತ ಹೇಳಿ ಸುದಿ ಅವರು ಉತ್ತರ ಕೊಡ್ತಾರೆ. ಹಾಗೆ ಚಂದ್ರಪ್ರಭಾ ಅವರು ಮನೆಯಿಂದ ಹೊರ ಹೋಗಿದ್ದಕ್ಕೆ ರಕ್ಷಿತಾ ಹಾಗೂ ರಿಷಾ ತುಂಬ ಎಮೋಷ್ನಲ್ ಆಗಿರ್ತಾರೆ, ಹಾಗೆ ಅಳ್ತಾ ಇರ್ತಾರೆ. ಆಗ ಮೌಂಟೇನ್ ರಘು ಅವರು ರಕ್ಷಿತಾಗೆ ಸಮಾಧಾನ ಮಾಡಿದ್ರೆ ರಾಶಿಕಾ ಅವರು ರಿಷಾಗೆ ಸಮಾಧಾನ ಮಾಡ್ತಿರ್ತಾರೆ. ಈ ಕಡೆ ರಿಷಾ ಅವರು ಡೈನಿಂಗ್ ಟೇಬಲ್ ಮೇಲೆ ಎಲ್ಲರ ಜೊತೆ ಮಾತಾಡ್ತಿರುವಾಗ ಅಲ್ಲಿಗೆ ಬಂದಂತ ಧ್ರುವಂತ್ ಅವರು, ನೋಡಿ ನೀವು ಮನೆಗೆ ಬಂದಾಗ ಯಾರನ್ನ ಈ ಮನೆಯಲ್ಲಿ ಫೇಕ್ ಅಂತ ಹೇಳಿದ್ರು ಅವರೇ ಇವತ್ತು ನಿಮ್ಮನ್ನ ಸೇವ್ ಮಾಡಬೇಕಾಯ್ತು, ಇದು bigg boss ಆಟ, bigg boss ಆಟ ನೀವು ಅನ್ಕೊಂಡಂಗಲ್ಲ, ಇನ್ಮೇಲಾದ್ರೂ ಹುಷಾರಾಗಿ ಆಟ ಆಡಿ, ಯಾರ ಬಗ್ಗೆ ಆದ್ರೂ ಒಪಿನಿಯನ್ ಹೇಳುವಾಗ ಯೋಚನೆ ಮಾಡಿ ಹೇಳಿ ಅಂತ ಹೇಳ್ತಿರ್ತಾರೆ ಧ್ರುವಂತ್. ಹಾಗೆ ಈ ಕಡೆ ಕಾಕ್ರೋಚ್ ಸುದ್ದಿ ಅವರು ಅಶ್ವಿನಿ ಗೌಡ ಅವ್ರು ಹೇಳಿದ ಮಾತನ್ನ ಜಾನ್ವಿ ಅವ್ರ ಹತ್ರ ಚರ್ಚೆ ಮಾಡ್ತಾ ಇರ್ತಾರೆ. ಆಗ ಧ್ರುವಂತ್ ಅವರು, ನೋಡಿ ಕಾಕ್ರೋಚ್ ಸುದ್ದಿ ಅವರೇ, ನೀವು ನಿಮ್ಮ ಕ್ಯಾರೆಕ್ಟರ್ನ ಡ್ಯಾಮೇಜ್ ಮಾಡ್ಕೊಳ್ತಾ ಇರ್ತೀರಾ, ಸೇಫ್ ಗೇಮ್ ಈ ಮನೆಯಲ್ಲಿ ವರ್ಕ್ ಆಗಲ್ಲ, ನೋಡಿ ನೀವು ನಿಮ್ಮ ಡಿಸಿಷನ್ನ ನೀವು ತಗೊಳ್ಳಿ, ಬೇರೆಯವ್ರ ಡಿಸಿಷನ್ ಮೇಲೆ ಸ್ಟ್ಯಾಂಡ್ ತಗೋಬೇಡಿ, ಹಾಗೆ ಮಾಡಿದ್ರೆ ನೀವು ಹೊರಗಡೆ ಸಂಪಾದನೆ ಮಾಡಿರೋ ಹೆಸರು ಕೂಡ ಹಾಳಾಗುತ್ತೆ, ಯೋಚನೆ ಮಾಡಿ ಅಂತ ಹೇಳ್ತಿರ್ತಾರೆ. ಈ ಕಡೆ ಮ್ಯೂಟೆಂಟ್ ರಘು ಹಾಗೂ ಗಿಲ್ಲಿ ಮಾತಾಡ್ತಿರುವಾಗ, ಈ ಮನೇಲಿ ನಾನು ತುಂಬಾ ಒಳ್ಳೆಯವನಾಗ್ಬಿಟ್ನ, ಯಾರು ನನ್ನ ಬಗ್ಗೆ ಮಾತಾಡ್ತಾನೆ ಇಲ್ಲ, ಯಾರು ನನಗೇನು ಹೇಳ್ತಾನೆ ಇಲ್ಲ ಅಂತ ಹೇಳಿ ಮ್ಯೂಟೆಂಟ್ ರಘು ಅವರು ತಮ್ಮ ಬಗ್ಗೆ ತಾವೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಬಂದ ರಕ್ಷಿತಾ, ನಾನು ಅಜ್ಜಿ ಜೊತೆ ಕ್ಲೋಸ್ ಆಗಿದ್ದೆ, ಅವರು ಮನೆಯಿಂದ ಹೊರಟೋದ್ರು, ಚಂದ್ರಪ್ರಭಾ ಅವ್ರ ಜೊತೆ ಕ್ಲೋಸ್ ಆಗಿದ್ದೆ, ಅವರು ಹೊರಟೋದ್ರು ಅಂತ ಹೇಳ್ತಿರುವಾಗ ನೆಕ್ಸ್ಟ್ ಅಶ್ವಿನಿ ಗೌಡ ಅವ್ರ ಜೊತೆ ಕ್ಲೋಸ್ ಆಗಿರೋ ಅವರು ಮನೆಯಿಂದ ಹೊರ ಹೋಗ್ಲಿ ಅಂತ ಹೇಳಿ ಗಿಲ್ಲಿ ತಮಾಷೆ ಮಾಡ್ತಾ ಇರ್ತಾರೆ. ಹಾಗೆ ಗಿಲ್ಲಿ ಮೇಲೆ ಕೈ ಮಾಡಿ bigg boss ಮನೆಯ ನಿಯಮವನ್ನು ಉಲ್ಲಂಘಿಸಿದ ರಿಷಾ ಅವ್ರಿಗೆ kiccha sudeep ಅವರು ನೀಡಿದ ಶಿಕ್ಷೆಯ ಪ್ರಕಾರ ಮನೆ ಕ್ಯಾಪ್ಟನ್ ಆದಂತ ಮಾಳು ಅವರು ರಿಷಾ ಅವ್ರನ್ನ ಜೈಲ್ಗೆ ಕಳಿಸ್ತಾರೆ. ಹಾಗೆ ಯಥಾ ಪ್ರಕಾರ ಮರುದಿನ ಬೆಳಗ್ಗೆ bigg boss welcome ಹಾಡಿನ ಮೂಲಕ ಎದ್ದಂಥ ಮನೆ ಮಂದಿ ಬಿಗ್ ಬಾಸ್ಗೆ ಬೆಳಗಿನ ಶುಭಾಶಯನ ಹೇಳ್ತಾರೆ. ಹಾಗೆ ಈ ಕಡೆಗೆ ಮನೆ ಕ್ಯಾಪ್ಟನ್ ಆದಂಥ ಮಾಳು ಅವರು ಕಾಕ್ರೋಚ್ ಸುದ್ದಿ ಅವ್ರಿಗೆ, ನೀವು ಕೆಲಸ ಮಾಡಲ್ಲ, ಎಲ್ಲ ಕೆಲಸನೂ ಚಂದ್ರಪ್ರಭಾ ಅಣ್ಣನೇ ಮಾಡ್ತಿದ್ರು ಅಂತ ಬೈತಾ ಇರ್ತಾರೆ. ಮನೆ ಮಂದಿಗೆಲ್ಲ ಒಂದು ಟಾಸ್ಕನ್ನು ನೀಡಿದ್ದು ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಮೂಲಕ ತಮ್ಮ ಖಾರವಾದ ಮಾತುಗಳಿಂದ ಬೇರೆಯವರ ಮನಸ್ಸಿಗೆ ಘಾಸಿ ಉಂಟು ಮಾಡುವ ಸದಸ್ಯರು ಯಾರು ಎಂದು ತಿಳಿದುಕೊಳ್ಳುವ ಸಲುವಾಗಿ ಮನೆ ಮಂದಿಗೆಲ್ಲ bigg boss ಒಂದು ಟಾಸ್ಕನ್ನು ನೀಡಿದ್ದು, ಇದರ ಅನುಸಾರ ಒಬ್ಬೊಬ್ಬರಂತೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಈ ಮನೆಯಲ್ಲಿ ವಿಷಕಾರಕ ಎಂದು ಹೇಳುವ ಮೂಲಕ ಇಬ್ಬರು ಸದಸ್ಯರನ್ನು ಆಯ್ಕೆ ಮಾಡಿ ಅವರಿಗೆ ಮೆಣಸಿನಕಾಯಿಯನ್ನು ತಿನ್ನಿಸಿ ತಮ್ಮ ಆಯ್ಕೆಗೆ ಸೂಕ್ತ ಕಾರಣವನ್ನು ತಿಳಿಸಬೇಕೆಂದು bigg boss ಸೂಚಿಸುತ್ತಾರೆ. ಮೊದಲನೇದಾಗಿ ರಕ್ಷಿತಾ ಅವರು ರಾಶಿಕಾ ಅವ್ರನ್ನ ಆಯ್ಕೆ ಮಾಡಿಕೊಂಡಿದ್ದು, ನಿಮ್ಮ ಮಾತು ನೋವಾಗುವ ರೀತಿ ಇರುತ್ತೆ, ಇದರಿಂದ ಮನೆ ಮಂದಿಗೆ ಬೇಜಾರಾಗುತ್ತೆ ಅಂತ ರಾಶಿಕಾ ಅವ್ರಿಗೆ ಹೇಳಿದಾಗ, ನಾನಿರೋದೇ ಹಾಗೆ, ನನ್ನ ಕ್ಯಾರೆಕ್ಟ್ರೇ ಅಂಥದ್ದು ಅಂತ ಹೇಳಿ ತಮ್ಮ ಬಗ್ಗೆ ತಾವೇ ಸಮರ್ಥನೆ ಮಾಡ್ಕೋತಾರೆ ರಾಶಿಕಾ. ಹಾಗೆ ಎರಡನೇದವರಾಗಿ ಆಯ್ಕೆಯಾದ ಧ್ರುವಂತ್ ಅವರಿಗೆ ರಕ್ಷಿತಾ ಅವರು, ನಿಮ್ಮ ಮಾತು ವಿಷಕಾರಿ ಅಲ್ಲ, ಆದರೆ ಮನಸ್ಸಲ್ಲಿ ತುಂಬ ವಿಷ ಇದೆ, ಒಳಗಡೆ ಒಂಥರ ಹೊರಗಡೆ ಒಂಥರ ಅಂತ ಹೇಳಿದಾಗ ಧ್ರುವಂತ್ ಅವರು, ನಾನು ಎಲ್ಲರ ಥರ ನಾಟಕ ಆಡ್ಕೊಂಡಿರೋಕ್ಕಾಗಲ್ಲ, ನಾನಿರೋದೇ ಹೀಗೆ ಅಂತ ಹೇಳಿ ತಮ್ಮ ಬಗ್ಗೆ ತಾವು ಸಮರ್ಥನೆ ಮಾಡ್ಕೋತಾರೆ. ಹಾಗೆ ಧ್ರುವಂತ್ ಅವರು ರಿಷಾ ಅವ್ರನ್ನ ಆಯ್ಕೆ ಮಾಡಿ ಅವ್ರ ಮಾತು ಹಾಗೂ ನಡ್ಕೊಳ್ಳೋ ರೀತಿ ತುಂಬಾ ನೋವಾಗೋ ರೀತಿ ಇರುತ್ತೆ ಅಂತ ಹೇಳಿದಾಗ ರಿಷಾ ಅವರು ಜೈಲ್ ಒಳಗಡೆ ಮೆಣಸಿನ್ಕಾಯಿ ತಿಂತ, ಹೌದು ನಿಜ, ನನ್ನಿಂದ ತಪ್ಪಾಗಿದೆ, ನಾನು ಅದನ್ನು ಸರಿ ಮಾಡ್ಕೋತೀನಿ ಅಂತ ಹೇಳಿ ಒಪ್ಕೋತಾರೆ. ಎರಡನೇ ಆಯ್ಕೆಯಾಗಿ ಧ್ರುವಂತ್ ಅವರು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡಿಕೊಂಡಿದ್ದು, ಅವರು ತಮಾಷೆ ಬರದಲ್ಲಿ ಬೇರೆಯವರ ಇಮೇಜು ಸೆಲ್ಫ್ ರೆಸ್ಪೆಕ್ಟ್ನ ಡ್ಯಾಮೇಜ್ ಆಗೋ ರೀತಿ ವರ್ತನೆ ಮಾಡ್ತಾರೆ ಅಂತ ಹೇಳಿದಾಗ ಗಿಲ್ಲಿ ಅವರು ಮೆಣಸಿನ್ಕಾಯಿ ತಿಂತಾನೆ, ಹೌದು ನೀವು ಮಾತಾಡಿದರೆ ಸರಿ, ಬೇರೆಯವ್ರು ಮಾತಾಡಿದರೆ ತಪ್ಪು, ನನ್ನ ಬಗ್ಗೆ ಮಾತಾಡುವಾಗ ನನ್ನ ಬಗ್ಗೆ ಮಾತ್ರ ಮಾತಾಡಬೇಕು, ಗಿಲ್ಲಿ ಅವ್ರ ಕಾವ್ಯ ಅಂತ ಎಲ್ಲ ಮಾತಾಡಬಾರ್ದು, ಅದರಿಂದ ಅವ್ರ ಮನಸ್ಸಿಗೂ ಬೇಜಾರಾಗುತ್ತೆ ಅಂತ ಹೇಳಿದಾಗ ಧ್ರುವಂತ್ ಅವರು ಅದು ನನ್ನಿಷ್ಟ ಅಂತ ಹೇಳಿ ವಾದ ಮಾಡ್ತಾರೆ. ಹಾಗೆ ಕಾವ್ಯ ಅವರು ಮೊದಲನೇದಾಗಿ ಕಾಕ್ರೋಚ್ ಸುಧಿ ಅವ್ರನ್ನ ಆಯ್ಕೆ ಮಾಡಿದ್ದು, ನೀವು ಹೇಳಿರೋ ಮಾತು ನನಗೆ ಇಷ್ಟ ಆಗಲಿಲ್ಲ, ನೀನಿಲ್ಲದೆ ಹೋದರೆ ಗಿಲ್ಲಿ ಅಲ್ಲಿರ್ತಿದ್ದ ಅನ್ನೋ ಕಾರಣನ ಕೊಡ್ತಾರೆ. ಆಗ ಕಾಕ್ರೋಚ್ ಸುಧಿ ಅವರು, ಹೌದು ಗಿಲ್ಲಿ ಒಬ್ಬ ಒಳ್ಳೆ ಹುಡುಗ, ಒಳ್ಳೆ ಪೊಟೆನ್ಷಿಯಲ್ ಇರೋ ಹುಡುಗ, ನಾನು ಅವ್ನಿಗೆ ಹೇಳೋ ಬರದಲ್ಲಿ ಏನೋ ನನ್ನಿಂದ ತಪ್ಪಾಗಿದೆ ಅಂತ ಹೇಳಿ ತಮ್ಮ ಮಾತನ್ನ ಒಪ್ಕೋತಾರೆ. ಹಾಗೆ ಕಾವ್ಯ ಅವರು ಎರಡನೇ ಆಯ್ಕೆಯಾಗಿ ಅಶ್ವಿನಿ ಗೌಡ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಆಗ ಅಶ್ವಿನಿ ಅವರು ಮೆಣಸಿನ್ಕಾಯಿ ತಿಂತ ಇರುವಾಗ ಕಾವ್ಯ ಅವರು, ನೀವು ಯಾವಾಗಲೂ ಇನ್ನೊಬ್ಬರನ್ನ ಕೆಳಗಿಟ್ಟೆ ಮಾತಾಡ್ತೀರಾ, ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಟೈಟಲ್ನ ಕೊಡ್ತೀರಾ, ಅದು ನನಗೆ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾರೆ ಕಾವ್ಯ. ಆಗ ಅಶ್ವಿನಿ ಗೌಡ ಅವರು, ಹೌದು ನಾನು ವಾದ ಮಾಡಿ ದೊಡ್ಡವಳಾಗಬೇಕಾಗಿಲ್ಲ, ಹಾಗೆ ಸಣ್ಣವಳಾಗಬೇಕು ಆಗಿಲ್ಲ, ಇದನ್ನೆಲ್ಲ ತಿಳ್ಕೊಳೋಕೆ ಒಂದು ಅವಕಾಶ, ಟ್ರೈ ಮಾಡ್ತೀನಿ, ನನ್ನ ತಪ್ಪನ್ನ ನಾನು ತಿದ್ಕೋತೀನಿ ಅಂತ ಅಶ್ವಿನಿ ಗೌಡ ಸತಃ ಸಮರ್ಥನೆ ಮಾಡ್ಕೋತಾರೆ. ಹಾಗೆ ಧನುಷ್ ಅವರು ತಮ್ಮ ಸರದಿ ಬಂದಾಗ ರಿಷಾ ಅವ್ರನ್ನ ಆಯ್ಕೆ ಮಾಡಿ ಇವರು ಬೇಡದೆ ಇರೋ ಕಡೆ ಸುಮ್ಮನೆ ಮಾತಾಡಿ ಜಗಳ ಮಾಡ್ಕೋತಾರೆ ಅನ್ನೋ ಕಾರಣ ಕೊಡ್ತಾರೆ. ಆಗ ರಿಷಾ ಅವರು ಅದನ್ನ ಸಮರ್ಥನೆ ಮಾಡ್ಕೋತಾರೆ. ಹಾಗೆ ಎರಡನೇ ಆಯ್ಕೆಯಾಗಿ ಧನುಷ್ ಅವರು ಅಶ್ವಿನಿ ಗೌಡ ಅವ್ರನ್ನ ಆಯ್ಕೆ ಮಾಡಿ ಮಾತನ್ನ ತುಂಬಾ ತಿರ್ಚಿ ಹೇಳ್ತಾರೆ, ಅಭಿಪ್ರಾಯನೇ ಚೇಂಜ್ ಮಾಡ್ತಾರೆ ಅಂತ ಹೇಳಿದಾಗ ಅಶ್ವಿನಿ ಅವರು ಏನೂ ಮಾತಾಡದೆ ಅಲ್ಲಿಂದ ಹೊರಡ್ತಾರೆ. ಅದೇ ರೀತಿ ಸ್ಪಂದನ ಅವರು ರಿಷಾ ಹಾಗೂ ಧ್ರುವಂತ್ ಅವರನ್ನ ಆಯ್ಕೆ ಮಾಡಿ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಆಗ ಧ್ರುವಂತ್ ಹಾಗೂ ರಿಷಾ ಅವರು ತಮ್ಮ ವಾದನ ಮಂಡಿಸ್ತಾರೆ.
ಹಾಗೆ ಜಾಹ್ನವಿ ಅವರ ಸರದಿ ಬಂದಾಗ ಜಾಹ್ನವಿ ಅವರು, ಈ ವ್ಯಕ್ತಿ ನನ್ನ ಜೊತೆ ತುಂಬಾ ಸ್ವೀಟ್ ಆಗಿದ್ದಾರೆ, ಆದರೆ ಮನೆಯಲ್ಲಿ ಎಲ್ರಿಗೂ ವಿಷ ಕಾರ್ತಾರೆ, ಅವರೇ ಅಶ್ವಿನಿ ಗೌಡ, ಅವರು ಬರೀ ವಿಷ ಅಲ್ಲ ಕಾರ್ಕೋಟಕ ವಿಷ ಅಂತ ಹೇಳಿ ಅಶ್ವಿನಿ ಅವರ ಕೈಗೆ ಮೆಣಸಿನ್ಕಾಯಿ ಕೊಡ್ತಾರೆ. ಆಗ ಅಶ್ವಿನಿ ಅವರು ಏನೂ ಮಾತಾಡದೆ thanks ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆಯೇ ಜಾಹ್ನವಿ ಅವರು ಎರಡನೇ ಆಯ್ಕೆಯಾಗಿ ರಿಷಾ ಅವ್ರನ್ನ ಆಯ್ಕೆ ಮಾಡಿಕೊಂಡು, ರಿಷಾ ಅವರು ಹಲ್ಕಿ ತಾವಿದ್ದಾಗೆ ಅದರಲ್ಲಿ ಏನೂ ಇಲ್ಲ, ಸುಮ್ಮನೆ ಮಾತಾಡ್ತಾರೆ ಅಂತ ಹೇಳಿದಾಗ ರಿಷಾ ಅವರು ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೋತಾರೆ. ಹಾಗೆ ಅಭಿಷೇಕ್ ಅವರು ತಮ್ಮ ಮೊದಲನೇ ಆಯ್ಕೆಯಾಗಿ ರಕ್ಷಿತಾ ಅವರನ್ನು ಆಯ್ಕೆ ಮಾಡಿ, ಚೆನ್ನಾಗಿರುವಾಗ ಎಲ್ಲರ ಜೊತೆ ಚೆನ್ನಾಗೇ ಇರ್ತಾಳೆ, ಆದರೆ ಕೋಪ ಬಂದಾಗ ಅವಳು ಏನು ಮಾತಾಡ್ತಾಳೆ ಅನ್ನೋ ಕಂಟ್ರೋಲೇ ಅವಳಿಗಿರಲ್ಲ ಅಂತ ಹೇಳಿ ಕಾರಣ ಕೊಡ್ತಾರೆ. ಹಾಗೆ ಎರಡನೇ ಆಯ್ಕೆಯಾಗಿ ಕಾಕ್ರೋಚ್ ಸುಧೀರ್ ಅವ್ರನ್ನ ಆಯ್ಕೆ ಮಾಡಿ, ಮುಂದೆ ಒಂಥರ ಹಿಂದೆ ಒಂಥರ ಮಾತಾಡ್ತಾರೆ, ಈ ಗುಣ ನನಗೆ ಇಷ್ಟ ಆಗಲ್ಲ ಅನ್ನೋ ಕಾರಣ ಕೊಡ್ತಾರೆ ಅಭಿಷೇಕ್. ಇದೇ ಪ್ರಕಾರ ಮನೆ ಮಂದಿ ಎಲ್ಲ ತಮ್ಮ ಇಬ್ಬರು ಸದಸ್ಯರು ಈ ಮನೆಯ ವಿಷಕಾರಿ ಯಾರು ಎಂದು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಹಾಗೆ ಕೊನೆಯದಾಗಿ ಅಶ್ವಿನಿ ಗೌಡ ಅವರ ಸರದಿ ಬರುತ್ತೆ. ಆಗ ಅಶ್ವಿನಿ ಗೌಡ ಅವರು ಮೊದಲನೇ ಆಯ್ಕೆಯಾಗಿ ಕಾಕ್ರೋಚ್ ಸುಧೀರ್ ಅವರನ್ನ ಕರೆದಂಥ ಅಶ್ವಿನಿ ಅವರು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಆಗ ಕಾಕ್ರೋಚ್ ಸುಧೀರ್ ಅವರು ಅಶ್ವಿನಿ ಅವರ ಮಾತಿಗೆ ತಮ್ಮ ವಾದನ ವ್ಯಕ್ತಪಡಿಸ್ತಾರೆ. ಹಾಗೆ ಅಶ್ವಿನಿ ಅವರು ಎರಡನೇ ಆಯ್ಕೆಯಾಗಿ ಜಾಹ್ನವಿ ಅವರನ್ನ ಕರೆದು, ನಮ್ಮ ಸ್ನೇಹ ಬಿರುಕು ಬಿಡಲು ಕೆಲವಷ್ಟು ಕಾರಣ ಇದೆ ಅಂತ ಹೇಳಿ, ಇಲ್ಲಿ ಬಲಿಕ ಬಕ್ರ ಆಗಿದ್ದು ನಾನು ಅಂತ ಹೇಳ್ತಾ, ಹಾಗೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ವಿತೌಟ್ ಮೈಕ್ ಅಶ್ವಿನಿ ಹಾಗೂ ಜಾಹ್ನವಿ ಮಾತನಾಡಿದ ಬಗ್ಗೆ ಹೇಳ್ತಾರೆ. ಆಗ ಮನೆ ಮಂದಿ ಎಲ್ಲ ಚಪ್ಪಾಳೆ ಹೊಡಿತಾರೆ. ಇದೇ ರೀತಿ ಅಶ್ವಿನಿ ಹಾಗೂ ಜಾಹ್ನವಿ ವಾದ ಮಾಡ್ತಾ ಇರ್ತಾರೆ. ಕೊನೆಗೆ ಬೆಲ್ಲಾಗುತ್ತೆ, ಟಾಸ್ಕ್ ಮುಗಿಯುತ್ತೆ. ಹಾಗೆ ಟಾಸ್ಕ್ ಮುಗಿದ ಮೇಲೂ ಅಶ್ವಿನಿ ಹಾಗೂ ಜಾಹ್ನವಿ ಅವರು ಜೋರ್ ಜೋರಾಗಿ ಮಾತಾಡ್ತಾ ಜಗಳ ಮಾಡ್ತಾ ಇರ್ತಾರೆ. ಈ ಕಡೆ ರಾಶಿಕಾ ಅವರು ಧ್ರುವಂತ್ ಅವ್ರು ಮಾತಾಡಿರೋದ್ರ ಬಗ್ಗೆ ಕ್ಲಾರಿಫಿಕೇಶನ್ ತಗೋಬೇಕು ಅಂತ ಹೇಳಿ ಧ್ರುವಂತ್ ಅವ್ರನ್ನ ಕರೆದು ಅವ್ರ ಜೊತೆ ಮಾತಾಡೋಕಂತ ಕುತ್ಕೋತಾರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಧ್ರುವಂತ್ ಅವರು ಹುಡುಗಿರ ಬಗ್ಗೆ, ಹುಡುಗಿರ ಕ್ಯಾರೆಕ್ಟರ್ ಬಗ್ಗೆ ಸ್ಟೇಟ್ಮೆಂಟ್ ಪಾಸ್ ಮಾಡಿರೋ ಬಗ್ಗೆ ಸೂರಜ್ ಅವರು ಹೇಳಿದಾಗ ಮಾತು ಅತಿರೇಕಕ್ಕೆ ಹೋಗಿ ಸೂರಜ್ ಹಾಗೂ ಧ್ರುವಂತ್ ನಡುವೆ ಜೋರಾಗಿ ಜಗಳ ಶುರುವಾಗುತ್ತೆ. ಇವತ್ತಿಗೆ bigg boss ಸೀಸನ್ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಹಾಗೆ ಮುಂದಿನ ಸಂಚಿಕೆ ಅಪ್ಡೇಟ್ಸ್ಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you.